ಏನು ಬೌದ್ಧ ಬುದ್ಧ ಇತಿ ಪ್ರಮಾಣ ಪಟವಾ ಕರ್ತೇತಿ ನೈಯಾಯಿಕ ಅರ್ಹ ನಿತ್ಯತ ಜೈನ ಶಾಸನಋತ ಕರ್ಮೇತಿ ಮೀಮೋಷಕ ಸೋಯಂ ಯೋ ವಿಧ ಧಾತು ವಾಂಚಿತ ಫಲಂ ತ್ರೈಲೋಕ್ಯನಾ ಪ್ರಥಮದೊಳಗೆ ಎನ್ನ ಆರಾಧ್ಯ ದೈವ ಸ್ವರೂಪೆನಿಸಿಕೊಂಡಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ಗ್ರಾಮ ಗ್ರಾಮದ ಪರಮ ತಪಸ್ವಿಯಾಗಿರ್ತಕ್ಕಂಥ ಎನ್ನ ಆರಾಧ್ಯ ಸದ್ಗುರು ಹಾವಗಿಲಿಂಗೇಶ್ವರನನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ಈ ಪರಮ ಪವಿತ್ರವಾಗಿರುವಂಥ ಪುಣ್ಯಕ್ಷೇತ್ರದ ಒಡೆಯನಾಗಿ ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ ಬೇಡಿದವರಿಗೆ ಬೇಡದ ಇಷ್ಟಾರ್ಥಗಳನ್ನು ನೀಡತಕ್ಕಂಥ ಮಾ ಮಹಿಮಾಮೂರ್ತಿಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನನ್ನು ಪರಮೇಶ್ವರನನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ಹಿರಿಯರು ಅನುಭಾವಿಗಳು ತಪಸ್ವಿಗಳು ತ್ರಿಕಾಲಲಿಂಗ ಪೂಜಾ ನಿಷ್ಠರು ಮಹಾಜ್ಞಾನಿಗಳು ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಸ್ವರೂಪಿ ಕೇಡಿಗಿ ದೇವಿ ಕೌಟದ ಸಂಸ್ಥಾನದ ಒಡೆಯರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪಣಮ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೆ ನಂತರ ಭಕ್ತಿಪೂರ್ವವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸುತ್ತ ನಿಮಗೆಲ್ಲ ಇಲ್ಲಿಯ ಪರಂತ್ರವಾಗಿ ಸಂಗೀತವನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ ವೀರೇ ಸ್ಥಬಲಾ ವಾದಕರೇ ಅಲ್ಲ ಎರಡು ದಿವಸಲ್ಲ ಮಹಾಮಹಿಮಾಮೂರ್ತಿಯಾಗಿರ್ತಕ್ಕಂಥ ಧರ್ಮನಿಷ್ಠರು ಸತ್ಯನಿಷ್ಠರು ತನ್ನ ಜೀವನದ ಉದ್ದಕ್ಕೂ ಕೂಡ ಧರ್ಮಕ್ಕಾಗಿಯೇ ಜೀವನವನ್ನು ಕಳೆದಿರ್ತಕ್ಕಂಥ ಲಿಂಗೈಕ್ಯ ಶಿವಣ್ಣ ಸುತಾರವ್ರನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ ಅವರ ಪುಣ್ಯಾರಾ ಪ್ರಥಮ ಪುಣ್ಯಾರಾಧ ನಿಮಿತ್ತವಾಗಿ ಸಾಗಿ ಬಂದಿರತಕ್ಕಂಥ ನಾಲ್ಕನೇ ದಿವಸದ ಪ್ರವಚನದೊಳಗೆ ಪಾಲ್ಗೊಂಡು ಪ್ರತಿನಿತ್ಯನೂ ಒಂದೊಂದು ವಿಚಾರಗಳನ್ನು ಒಂದೊಂದು ತತ್ವಗಳನ್ನು ಎಲ್ಲವನ್ನು ಕೂಡ ನಾ ತಿಳಿದುಕೊಳ್ಳಬೇಕು ನಾವೆಲ್ಲ ಶರಣರಾಗಬೇಕು ಸಂತರಾಗಬೇಕು ಸಜ್ಜನರಾಗಬೇಕು ನಾವೆಲ್ಲ ಪುಣ್ಯ ಜೀವಿಗಳಾಗಬೇಕು ಅನ್ನುವಂಥ ಸದೀಚಿಂದ ಆಗಮಿಸಿರ್ತಕ್ಕಂಥ ಯಾವತ್ತು ಬೋರುಟಿ ಗ್ರಾಮದ ಇವತ್ತು ವಿಶೇಷವಾಗಿ ಬಂಕಲಿಗೆ ಗ್ರಾಮದ ಭಕ್ತರು ಇವತ್ತು ದಯಮಾಡಿಸಿದ್ದಾರೆ ಅವರು ನನ್ನ ಪ್ರವಚನವನ್ನು ಇಲ್ಲಿ ಸುಲೇರ್ ಜವಳಿ ಒಳಗೆ ಕೇಳಿದ್ರು ಅವರು ಒಂದು ಕಡೆಗೆ ನನ್ನ ಪ್ರವಚನ ಅನ್ನತಕ್ಕಂಥದ್ದನ್ನು ಸುಲೇರ್ ಜವಳಿ ಒಳಗೆ ಕೇಳಿದ್ದಾರೆ ಇನ್ನು ಎರಡನೇದಾಗಿ ಏನತ್ತ ಕೊಡೋದು ಕೇಳಿದ್ರೆ ಅವ್ರಿಗೆ ಊರು ಬೀಗರು ಏನ್ರಿ ನಮ್ಮ ಪರಮೇಶ್ವರವರಿಗೆ ಹೆಣ್ಣು ಕೊಟ್ಟವರು ಅವರೇ ಇಲ್ಲಿಂದ ಹೆಣ್ಣು ಮಾಡ್ಕೊಂಡವರು ಅವರೇ ಹೌದಲ್ರಿ ಹೆಂಗೆ ಬೇಗ ಬೇಗ ಇರತ್ತೆ ಕೊಡುವಂಥ ಸಂಬಂಧವನ್ನು ಇಟ್ಟುಕೊಂಡು ಇವತ್ತು ನಿಮ್ಮ ಬೋರೂಟಿ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಬಂಕ್ಲಿಗಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಭಕ್ತಾದಿಗಳೇ ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು ಆ ಟಾಳಿ ಹೊಡೆಯತ್ೇಳ ನೆನ್ನ ಏನ್ರಿ ನೀವು ಟಾಳಿ ಹೊಡ್ಯಾಗ ಹೊಡೆಯಲ್ರಿ ಒಬ್ಬರು ಮಹಾತ್ಮರಿಂದ ಶರಣು ಶರಣಾರ್ಥಿ ಅಂದಾಗ ತಿರುಗಿಂದ ಕೈ ಮುಗಿದಿಂದ ಶರಣು ಶರಣಾರ್ಥಿ ಅನ್ನಬೇಕು ಈ ಟಾಳಿ ಹೊಡಿಬಾರದು ಟಾಳಿ ಯಾವಾಗ ಖುಷಿ ಆದಾಗ ನಾ ಹೇಳತಕ್ಕಂಥ ವಿಷಯ ಚಂದ ಅನ್ನಿಸ್ತಾ ಅಂದ್ರೆ ಟಾಳಿಬಿಡ ಏತ್ರಿ ಇರಲಿ ನಾವೆಲ್ಲ ನಿನ್ನಿನ ದಿವಸ ಪ್ರವಚನ ಅನ್ನತಕ್ಕಂಥದನ್ನು ನಾವು ಎಲ್ಲಿಗೆ ಬಿಟ್ಟಿದ್ದೀವಿ ಅಂತ ಕುಣದ ಕೇಳಿದ್ರೆ ಒಂದೇ ಒಂದು ವಿಚಾರಕ್ಕೆ ಬಿಟ್ಟಿದ್ದೀವಿ ಮಾನವ ಮಹಾದೇವನಾಗಬೇಕಾದರೆ ನರನು ಹರನಾಗಬೇಕಾದರೆ ಜೀವ ಶಿವನಾಗಬೇಕಾಗಿತ್ತು ಅಂತಂದ್ರೆ ಪ್ರಥಮದೊಳಗೆ ಮನುಷ್ಯನಿಗೆ ಏನು ಬೇಕು ಅಂತ ಕೂಡ ಕೇಳಿದ್ರೆ ಒಬ್ಬ ಗುರುವಿನ ಆಶ್ರಯ ಬೇಕು ನಾವೆಲ್ಲ ದೇವರಾಗಬೇಕಾಗಿತ್ತು ಅಂದ್ರೆ ಬಂಗಾರದಿಂದ ನಾವು ದೇವರಾಗಂಗಿಲ್ಲ ಆಸ್ತಿದಿಂದ ನಾವು ದೇವರಾಗಂಗಿಲ್ಲ ನಾವು ಬಹಳ ರೊಕ್ಕ ಗಳಿಸೋದ್ರಿಂದ ನಾವು ದೇವರಾಗಂಗಿಲ್ಲ ಆದ್ರೆ ನಾವು ಯಾವಾಗೆಂದ ದೇವರ ಕಿವೆ ಕೇಳಿದ್ರೆ ನಿಜಗುಣ ಸೆಕ್ಗಳ ಒಂದು ಮಾತನ್ನು ಆಧಾರವಾಗಿಟ್ಟುಕೊಂಡು ನಾವೆಲ್ಲ ಪ್ರವಚನವನ್ನು ಕೇಳುತ್ತಾ ಕೇಳುತ್ತಾ ಬಂದೀವಿ ಅವರು ನಿಜಗುಣ ಸೇವಗಳು ಏನು ಹೇಳ್ತಾರಪ್ಪ ನೀನೊಬ್ಬ ಮಹಾತ್ಮನಾಗಬೇಕು ನೀನೊಬ್ಬ ಶರಣನಾಗಬೇಕು ನೀನೊಬ್ಬ ಒಳ್ಳೆಯವನಾಗಬೇಕು ಬೇಡ ನೀನೇ ದೇವರಾಗಬೇಕಾಗಿತ್ತು ಅಂದರೆ ಭಾಳ ಸರಳವಾಗಿರ್ತಕ್ಕಂಥ ಕೆಲಸ ಮಾಡು ಅದು ಯಾವ ಕೆಲಸ ಹತ್ತಿಕ್ಕ ಕೇಳಿದ್ರೆ ಏನ್ರಿ ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಇರಬೇಕು ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಎಲ್ಲಿಯ ಪರಂತರವಾಗಿ ನಾವು ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಂಗಿಲ್ಲ ನಾನು ನಿನ್ನೆ ನಿಮಗೊಂದು ಮಾತಾಡಿದಲ್ಲ ಗುರು ತೋರಿಸದಲ್ಲದೆ ಕಾಣಿಸದ ಅಣ್ಣ ಸಾರೆ ಚೆಲ್ಲಾದ ಮುಕುತಿ ಗುರುವಿನಿಂದಲೇ ಜ್ಞಾನ ಗುರುವಿನಿಂದಲೇ ಲಿಂಗ ಗುರುವಿನಿಂದಲೇ ಜಂಗಮ ಗುರುವಿನಿಂದಲೇ ಪಾದೋದಕ ಗುರುವಿನಿಂದಲೇ ಪ್ರಸಾದ ಈ ಜಗತ್ತಿನೊಳಗೆ ನಾವು ಏನು ಪಡಿಬೇಕು ಅನ್ನಕತ್ತೀವಲ್ಲ ಏನ್ರಿ ಅದು ಎಲ್ಲವೂ ಎಲ್ಲಿ ಸಿಗುತ್ತದೆ ಅಂತ ಕೊಡೋದಕ್ಕೆ ಕೇಳಿದ್ರೆ ಒಬ್ಬ ಗುರುವಿನ ಆಶ್ರಯದೊಳಗೇನೆ ಸಿಗುತ್ತ ಯಾವ ಗುರುವಿನ ಮನಮುಟ್ಟಿಯನ್ನು ಸೇವಾ ಮಾಡ್ಯಾನ ಅವ ದೇವರೇ ಆಗ್ಯಾನ ಜಗತ್ತಿನ ಇತಿಹಾಸವನ್ನು ತೆಗೆದು ನೋಡಿರಿ ನೀವು ಇವತ್ತೆಲ್ಲ ನಾವು ಬಸವಣ್ಣನವರನ್ನು ನಾವು ನೆನೆಸ್ತೇವೆ ಯಾಕೆ ಹನ್ನೆರಡನೇ ಶತಮಾನದ ಬಾರಾವಿ ಶತಮಾನದ ಬಸವಣ್ಣನವರನ್ನು ನಾವು ನೆನೆಸ್ತೇವೆ ಬಸವಣ್ಣ ಎಂಟು ದೊಡ್ಡ ವ್ಯಕ್ತಿಯಾದರು ಇಡೀ ವಿಶ್ವಕ್ಕಿನಿಂದ ಗುರು ಅನಿಸಿಕೊಂಡ್ರು ಬರೀ ನಮ್ಮ ಭಾರತ ದೇಶದೊಳಗೆ ಅಷ್ಟೇ ತಲ್ಲ ಲಂಡನ್ದೊಳಗೂ ಕೂಡ ಯಾವ ಬಸವಣ್ಣನವರ ತಕ್ಕೊಂಡಂದ್ರೆ ಬಸವಣ್ಣನವರ ಹೆಸರು ತೆಗೆದ್ರೆ ಅಟ್ಟು ಗೌರವ ಕೊಡ್ತಕ್ಕಂಥ ಸ್ಥಾನದು ಅಟ್ಟೆ ಬೇಡನಾ ನಿಮ್ಮಲ್ಲಿ ಪ್ರವಚನ ಬರೋದಕ್ಕಿಂತ ಮುಂಚಿತವಾಗಿ ಈ ದೀಡ್ ತಿಂಗಳ ಹಿಂದೆ ನಂದು ದುಬೈದೊಳಗಿಂದ ಪ್ರವಚನ ಇತ್ತು ಈ ಒಂದೂವರೆ ತಿಂಗಳ ಹಿಂದೆ ನನ್ನದು ದುಬೈದೊಳಗಿಂದ ಹನ್ನೊಂದು ದಿವಸದಿಂದ ಪ್ರವಚನ ಇತ್ತು ನಾನು ನಿಮಗಿಟ್ಟು ಹೆಮ್ಮೆಯಿಂದ ನಾನು ಹೇಳ್ಕೋಬೇಕಾಗ್ಯದಲ್ಲ ಅಂಥ ದುಬೈ ಅಂತಕ್ಕಂಥ ಇಸ್ಲಾಂ ರಾಷ್ಟ್ರದ ಮುಸ್ಲಿಂ ರಾಷ್ಟ್ರ ಅದು ಅಲ್ಲಿ ಹಿಂದೂಗಳ ತಗೊಂಡ್ನ ನಾವೆಲ್ಲ ತಪ್ಪು ತಿಳ್ಕೊಂಡಿವಲ್ಲ ಅವರು ಇಸ್ಲಾಂ ಧರ್ಮದವ್ರೆ ಹಿಂದೂಗಳನ್ನ ಸೇರಂಗಿಲ್ಲ ಹಿಂದೂಗಳು ಮುಸ್ಲಿಮರನ್ನು ಸೇರಂಗಿಲ್ಲ ತಗೊಂಡೇನೆ ಅಂತೀವಲ್ಲ ಅಂಥ ಇಸ್ಲಾಂ ರಾಷ್ಟ್ರವಾಗಿರ್ತಕ್ಕಂಥ ದುಬೈದೊಳಗೆ ಅಲ್ಲಿ ಒಂದು ಬಸವ ಭವನ ತಗೊಂಡು ಮಾಡ್ಯಾರೆ ಬಸವಣ್ಣನವ್ರ ಮೂರ್ತಿ ಅಂತಕ್ಕಂಥ ಸ್ಥಾಪನೆ ಮಾಡಿ ಪ್ರತಿ ತಿಂಗಳಿಗೊಮ್ಮೆ ಅಂದ ಅಲ್ಲಿ ಪ್ರವಚನ ಅಂತಕ್ಕಂಥ ನಡೆಸ್ತಾರೆ ಎಲ್ಲಿ ದುಬೈದೊಳಗೆ ಬಸವಣ್ಣನವ್ರ ಮೂರ್ತಿ ಸ್ಥಾಪನೆ ಮಾಡಿ ಇಟ್ಟೆಲ್ಲ ಬಸವಣ್ಣನವರಿಂದ ತಯಾರಾದ್ರಲ್ಲ ಏನ್ರಿ ಬಸವಣ್ಣನವರಿಂದ ಜಗಜ್ಯೋತಿಯನ್ನು ಸುಗೊಂಡ್ರು ಜಗ ಬಸವಣ್ಣನವರಿಂದ ಭಕ್ತಿ ಭಾಂಡಾರಿಯನ್ನು ಸುಗೊಂಡ್ರು ಏನ್ರಿ ಬಸವಣ್ಣನವರಿಂದ ಜಗದ್ಗುರು ಅನಿಸಿಕತ್ತಲ್ಲ ವಿಶ್ವ ಗುರು ಅನಸುಗಳತ್ತಾರಲ್ಲ ಇದು ಎಲ್ಲ ಅನಿಸ್ಕೋಬೇಕಾಗಿತ್ತು ಅಂದ್ರ ಇದ್ರ ಹಿನ್ನೆಲೆ ಯಾರು ಒತ್ತು ಗುಣನ ಕೇಳಿದ್ರ ಬಸವಣ್ಣನವರಿಗೆ ಜ್ಞಾನವನ್ನು ನೀಡಿರ್ತಕ್ಕಂಥ ಜಾತವೇದ ಮುನಿಗಳನ್ನ ನಾವು ನೆನೆಬೇಕಾಗ್ತದೆ ಅವ್ರು ಹಿಂಗೆ ತಿರ್ಗಿ ಅವ್ರನ್ನ ಯಾಕೆ ನೋಡ್ತೀರಿ ನೀವು ಹಿಂಗೆ ಅದ್ರ ಪ್ರವಚನ ಕೇಳಲ್ಲ ನೀವು ಹಾಂ ಏನು ರೀ ಅವ್ರು ಕುಂದಿರ್ತಾರೆ ಎಲ್ಲಿ ಅದು ಹೇಳಕ್ ಈಟೆ ನೀವು ಜಲ್ದಿ ಬಂದಿರ್ತೀರಿ ಅವ್ರು ಇಟ್ಟ ಅಂದ್ರೆ ಲೇಟೆಸ್ಟ್ ಆಗಿ ಅಂದ್ರೆ ಲೇಟಾಗಿ ಬರ್ತಾರ್ಟೆ ಏನು ರೀ ಕೇಳಿರಿ ಬರೋರ್ನ ಹೋಗೋರ್ನ ನೋಡ್ಲಕ್ಕೀರಿ ಅಂದ್ರೆ ನಿಮ್ಮ ಪ್ರವಚನ ತಿಳಿಯಲ್ಲ ಇವತ್ತು ಒಂದೇ ದಿವಸ ನಾಳೆಗೆ ಮಂಗಲ ತೀತ್ರೆ ಬಸವಣ್ಣನವರು ಇಟ್ಟು ಮಟ್ಟಿಗೆಂದೆ ಬೆಳಿಬೇಕಾಗಿತ್ತು ಅಂದ್ರೆ ಇಟ್ಟೆಲ್ಲ ಸಾವಿರ ಸಾವಿರ ವಚನ ಸಾಹಿತ್ಯಗಳನ್ನು ಬರಿಬೇಕಾದ್ರ ಬಸವ ಕಲ್ಯಾಣದ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಬೇಕಾದ್ರ ನಾಡಿನ ಮೂಲೆ ಮೂಲೆಗಳಿಂದ ಎಲ್ಲ ಶರಣರೆಲ್ಲ ಕಲ್ಯಾಣಕ್ಕೆ ಬರಬೇಕಾದ್ರ ಎದರಿಂದ ಬಂದರು ಒತ್ತು ಕೂಡ ಕೇಳಿದ್ರೆ ಬಸವಣ್ಣ ಒಬ್ಬ ಅದಾನೆ ಬಸವಣ್ಣ ಏನೆಲ್ಲ ಜ್ಞಾನವನ್ನು ಸಂಪಾದನೆ ಮಾಡಿ ಅನ್ನೋ ತಗೊಂಡು ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಎಲ್ಲ ಶರಣರು ಬಂದ್ರಲ್ಲ ಹಾಗಾದ್ರೆ ಆ ಬಸವಣ್ಣನವರಿಗೆ ಒಂದು ಜ್ಞಾನವನ್ನು ನೀಡಿರ್ತಕ್ಕಂಥವ್ರು ಯಾರು ಹೊತ್ತಂದ್ರೆ ಗುರುಗಳಾಗಿರ್ತಕ್ಕಂಥ ಜಾತವೇದ ಮುನಿಗಳು ಒಂದು ವೇಳೆ ಅವತ್ತಿನ ದಿನಮಾನದ ಒಳಗಂದ್ರೆ ಜಾತ ಭೇದ ಮುನಿಗಳು ಏನ್ರಿ ಬಸವಣ್ಣನವರಿಗೂ ಸಿಗದೆ ಇದ್ದರೆ ಯಾವ ಬಸವಣ್ಣ ಜಗಜ್ಯೋತಿ ಅನ್ನಿಸು ಭಕ್ತಿ ಭಾಂಡಾರಿ ಅನ್ನಿಸು ಯಾವುದು ಕೂಡ ನನಸು ಹಂಗೆ ಪ್ರತಿಯೊಬ್ಬ ಶರಣರು ಇವತ್ತು ಅಕ್ಕ ಮಾದೇವಿಗಿಂತ ಅವತ್ತಿನ ದಿನಮಾನದ ಒಳಗಿಂದ ಪ್ರಶಸ್ತಿಗಳಿದ್ದು ಲಕ್ಷ ಇರಲಿ ನಿಮಗೆ ಇವತ್ತೇನು ನಮಗನ್ನ ಪ್ರಶಸ್ತಿ ಕೊಡ್ತಾರಲ್ಲ ನೀವೇನು ಪ್ರಾಣ ನನಗೆ ನನಗಂತೀರಲ್ಲ ಇವೆಲ್ಲ ಏನೂ ಅಲ್ಲ ಅವತ್ತಿನ ದಿನಮಾನದ ಒಳಗಿಂದ ಶರಣರಿಗಿೂ ಕೂಡ ಪ್ರಶಸ್ತಿ ಕೊಡ್ತಿದ್ರು ಬಸವಣ್ಣನಿಗೆ ಭಕ್ತಿ ಭಾಂಡಾರಿ ಎತ್ತುಕೊಂಡು ಅನ್ನುವಂಥ ಪ್ರಶಸ್ತಿ ಕೊಟ್ಟರೆ ಯಾವ ಹನ್ನೆರಡನೇ ಶತಮಾನದ ಮಳೆಗಿಂತ ಅಕ್ಕ ಮಾದೇವಿಗೆ ಅಂದ ವೈರಾಗ್ಯದ ನಿಧಿ ಎತ್ತನ್ನುವಂಥ ಏನ್ರಿ ಪ್ರಶಸ್ತಿ ಅಂತಕ್ಕಂಥ ಕೊಟ್ರು ಹದಿನಾರು ವರ್ಷದ ತರುಣನಾಗಿರ್ತಕ್ಕಂಥ ಚನ್ನ ಬಸವಣ್ಣ ಏನ್ರಿ ಹದಿನಾರನೇ ವರ್ಷಕ್ಕಿಂತ ಮಹಾಜ್ಞಾನಿ ಅನಿಸ್ಕೊಂಡ ಮಹಾಜ್ಞಾನಿ ಚನ್ನ ಬಸವಣ್ಣ ಅವಿರಳ ಜ್ಞಾನಿ ಚನ್ನ ಬಸವಣ್ಣ ಪ್ರಶಸ್ತಿಗಳು ನೋಡ್ರಿ ಇವೆಲ್ಲ ಇಂದಿಂದ ಅವೆಲ್ಲ ಯಾಕೆ ಬಂದು ಅದಕ್ಕೆ ಕೇಳಿದ್ರೆ ಅಕ್ಕ ಮಾದೇವಿನ ಒಂದು ಮಾತು ಹೇಳ್ತಾರೆ ನರಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೆ ಬವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೆ ನೋಡ್ರಿ ಅಕ್ಕ ಮಾದೇವಿ ಅಟ್ಟ ವೈರಕ್ಕೆ ತಾಳೆ ತಾನು ದಿಗಂಬರಿಯಾಗಿ ಕೌಶಿಕ ಮಹಾರಾಜ ನಿಮ್ಮ ಬಹುಶಃ ಅಕ್ಕ ಮಾದೇವಿ ಚರಿತ್ರೆ ನಿಮ್ಗೆ ಗೊತ್ತಾದ ನಿಲ್ಲು ಅಕ್ಕ ಮಾದೇವಿಗೆ ಅಂದ್ರೆ ಕೇವಲ ಹದಿನೆಂಟು ವರ್ಷ ಕಲ್ಪನೆ ಇರ್ಲಿ ಹದಿನೆಂಟು ವರ್ಷದ ತರುಡಿ ಮಾದೇವಿ ಅಕ್ಕ ಸುಮ್ಮನೆ ಸಂದರ್ಭ ಅಂತದ ಹೇಳಕತ್ತೆ ನಾನು ನಿಮ್ಗ ಯಾವ ಹದಿನೆಂಟು ವರ್ಷದ ತರುಣಿಯಾಗಿರ್ತಕ್ಕಂಥ ಮಹದೇವಿ ಅಕ್ಕ ಅವಳು ಆರು ವರ್ಷದಿಂದ ಯಾರಲ್ಲಿ ಬೆಳೀಲಿಕ್ಕೆ ತಳ ತಗೊಂಡೆ ಕೇಳಿದ್ರೆ ಆ ಒಡತಳಿಯ ಗ್ರಾಮದೊಳಗಿರ್ತಕ್ಕಂಥ ಊರೊಳಗಿಂದ ಬಂದ ಮಠ ಆ ಮಠದ ಗುರುಗಳಾಗಿರ್ತಕ್ಕಂಥ ಗುರ್ಲಿಂಗ ದೇವರಲ್ಲಿ ಬೆಳೀತಿದ್ಲು ಕಲ್ಪನೆ ಇರಲಿ ನಿಮ್ಗೆ ಅಕ್ಕ ಮಾದೇವಿ ವೈರಾಗ್ಯ ತಾಳ್ಬೇಕಾದ್ರೆ ವೈರಾಗ್ಯದ ನಿಧಿ ಸಿಗಬೇಕಾಗಿತ್ತು ಅಂದ್ರೆ ಸಾವಿರ ಸಾವಿರ ವಚನಗಳನ್ನು ಅಕ್ಕ ಅಂತ ಬರಿಬೇಕಾಗಿದ್ದರೆ ಅಲ್ಲಿ ಯಾರಿಂದ ಗುಣದ ಕೇಳಿದ್ರೆ ಆರು ವರ್ಷದಿಂದ ಏನ್ರಿ ಹದಿನೆಂಟು ವರ್ಷಗಳ ಪರ್ಯಂತ್ರವಾಗಿ ಮಾದೇವಿ ಅಕ್ಕ ಗುರ್ಲಿಂಗ ದೇವರನ್ನುವಂಥ ಗುರುವಿನ ಮಠದಾಗ ಬೆಳೀತಿದ್ಲು ಆ ಗುರುವಿನಲ್ಲಿ ಇರ್ತಕ್ಕಂಥ ಸಕಲ ಜ್ಞಾನವನ್ನು ಕೂಡ ಅಕ್ಕ ಮಾದೇವಿಯಿಂದ ಸಂಪಾದನೆ ಮಾಡಿದ್ಲು ಮೊದಲ ಅಕ್ಕ ಮಾದೇವಿ ಇದ್ದಿದ್ದಿಲ್ಲ ಬರೇ ಮಾದೇವಿ ಏನ್ರಿ ನಿರ್ಮಲ ಶೆಟ್ಟಿ ಸುಮತಿ ಅನ್ನತಕ್ಕಂಥ ದಂಪತಿಗಳ ಗರ್ಭದೊಳಗೆ ಹುಟ್ಟಿರ್ತಕ್ಕಂಥ ಒಬ್ಬ ಸಾಮಾನ್ಯ ಹೆಣ್ಣು ಮಗಳು ಮಹಾದೇವಿ ಒಳ್ಳೆ ರೂಪೋತಿ ಅಷ್ಟೇ ಸೌಂದರ್ಯವತಿ ಆಗಿರ್ತಕ್ಕಂಥ ಮಹಾದೇವಿ ಅಕ್ಕ ಬಹುಶಃ ಆ ಅಕ್ಕ ಮಹಾದೇವಿ ಪುರಾಣ ಕೇಳಬೇಕು ನೀವು ಅಲ್ಲಿ ಕವಿ ಆಗಿರ್ತಕ್ಕಂಥ ವರ್ಣಿಸ್ತಾನೆ ಅವತ್ತಿನ ದಿನಮಾನದೊಳಗ ಅಕ್ಕ ಮಾದೇವಿ ಅಂತ ರೂಪ ಇರ್ತಕ್ಕಂಥ ಹೆಣ್ಣೆ ಈ ಭೂಮಿ ಮೇಲೆ ಹುಟ್ಟಿದ್ದಿಲ್ಲತ್ತ ಏನ್ರಿ ಇದ್ರ ಮೇಲೆ ತಿಳ್ಕೊಳ್ಳಿ ಎಷ್ಟು ರೂಪ ಇರಬೇಕು ಎಷ್ಟು ಸೌಂದರ್ಯ ಇರಬೇಕು ಮಾದೇವಿಗೆ ಅಂಥ ರೂಪದಿಯಾಗಿರ್ತಕ್ಕಂಥ ಮಹಾದೇವಿ ಒಂದು ದಿವಸದಿಂದ ಏನಾಗಿದೆ ಎಲ್ಲ ಗುರುವಿನಿಂದ ಜ್ಞಾನ ಅನ್ನತಕ್ಕಂಥ ಸಂಪಾದನೆ ಮಾಡಿ ಅವಳಿಗೆ ಯಾವುದು ಕೂಡ ಬೇಕಾಗಿದ್ದಿಲ್ಲ ಏನ್ರಿ ಬಾಹ್ಯ ಪ್ರಪಂಚದ ಅರಿವು ಅನ್ನತಕ್ಕಂಥದ್ದು ಮಹಾದೇವಿಗೆ ಅಂತ ಇರಲಿಲ್ಲ ಯಾಕ ಆ ಗುರು ಹೇಳಿಕೊಟ್ಟಿರ್ತಕ್ಕಂಥ ಪಾಠದೊಳಗಿನ ಯಾಕಿನ ಜೀವನ ಗುರು ಕೊಟ್ಟಿರ್ತಕ್ಕಂಥ ಗ್ರಂಥದೊಳಗೇನೆ ಓದೋದು ಮಾತ್ರ ಅವಳ ಜೀವನ ಏನ್ರಿ ಚಿಕ್ಕ ವಯಸ್ಸಿನೊಳಗಿನ ಏನ್ರಿ ಹದಿನಾರು ಹದಿನೇಳು ವರ್ಷಕ್ಕಿಂತ ವಚನ ಸಾಹಿತ್ಯವನ್ನು ಬರೀತಕ್ಕಂಥ ಯಾವ ಮಾದೇವಿ ಅಕ್ಕನ ಹಂಬಲ ಎಟ್ಟರು ದೊಡ್ಡದಿರ್ಬೇಕ್ರೆ ಗುರು ಎಂತ ಜ್ಞಾನ ನೀಡಿರ್ಬೇಕು ಮಾದೇವಿಗೆ ಕೌಶಿಕ ಮಹಾರಾಜನ ಮೆರವಣಿಗೆ ನಡೆದಿತ್ತು ಇಟ್ಟ ಆನಂದದೊಳಗೆ ನಡೆದಿತ್ತಲ್ಲ ರಾಜ ಕೌಶಿಕ ಮಹಾರಾಜ ಯುದ್ಧದೊಳಗಿಂದ ಗೆದ್ದು ಬಂದಿದ್ದ ಯಾವಾಗಿಂದ ಯುದ್ಧದೊಳಗಿಂದ ಗೆದ್ದು ಬಂದಾನೆ ರಾಜನ ಮೆರವಣಿಗೆ ಮಾಡಕತ್ತಾರೆ ಆನಿ ಅಂಬಾರಿ ಅಂಬಾರಿ ಒಳಗೆ ಅಂದ ರಾಜ ಕುಂತಾನೆ ಏನ್ರಿ ಮುಂದೆನ ಊದವ್ರ ಅದಾರೆ ಬರಸವ್ರ ಅದಾರೆ ಸಾವಿರ ಸಾವಿರ ಜನ ಗಂಡಸ ಮಕ್ಕಳೆಲ್ಲ ಮೆರವಣಿಗೆ ಒಳಗೆ ಅಂದ ಹೊಂಟಾರ ರಾಜನ ಮೆರವಣಿಗೆ ಒಳಗೆ ಎಲ್ಲ ಹೆಣ್ಣು ಮಕ್ಕಳೆಲ್ಲ ತಮ್ಮ ತಮ್ಮ ಮನೆ ಬಾಗಿಲು ಮುಂದೆ ನಿಂತ್ಕೊಂಡು ಒಳ್ಳೆ ಒಳ್ಳೆ ಕಿಮ್ಮತ್ತಿನ ಬಟ್ಟೆಗಳನ್ನು ಹಾಕೊಂಡು ಏನ್ರಿ ತನ್ನ ಮನೆ ತಂದೊಳಗಿರ್ತಕ್ಕಂಥ ಎಲ್ಲ ಬಂಗಾರದ ಆಭರಣಗಳನ್ನು ಹಾಕ್ಕೊಂಡು ಎಲ್ಲರೂ ಕೂಡ ಹಿಂಗೆ ಹೆಂಗೆ ಕಟ್ಟಿ ಅದಲ್ಲ ಹಿಂಗೆ ಕಟ್ಟಿ ಮೇಲೆ ನಿಂತ್ಕೊಂಡು ಎಲ್ಲ ಮಕ್ಕಳೆಲ್ಲ ರಾಜನ ಮೆರವಣಿಗೆ ನೋಡಕತ್ತಿದ್ರು ಮಾದೇವಿಗೆ ಈ ಮೆರವಣಿಗೆ ಬೇಕಾಗಿದ್ದಿಲ್ಲ ಯಾವ ಮೆರವಣಿಗೆ ನೋಡೋದು ಬೇಕಾಗಿದ್ದಿಲ್ಲ ಇನ್ನೊಂದು ನೋಡೋದು ಬೇಕಾಗಿದ್ದಿಲ್ಲ ಏನ್ರಿ ಅವಳು ಏನು ತನ್ನ ಗ್ರಂಥ ಆಯಿತು ತನ್ನ ವಚನ ಸಾಹಿತ್ಯ ಆಯಿತು ಗುರುವಿನ ಸೇವಾ ಆಯಿತು ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನ ಬಿಟ್ರೆ ಮತ್ತೊಂದು ಏನು ಬೇಕಾಗಿದ್ದಿಲ್ಲ ಮಾದೇವಿ ಅಕ್ಕಾಗ ಒಂದು ಎಂಟತ್ತು ಜನ ಗೆಳತಿಯರು ಬಂದರು ಒಂದು ಎಂಟತ್ತು ಜನ ಗೆಳತಿಯರು ಬಂದರು ಮಹಾದೇವಿ ಬಾ ಇಡೀ ಊರು ಜನ ಎಲ್ಲ ಮೆರವಣಿಗೆ ನೋಡಕತ್ತಾರೆ ನಾವು ಕೂಡ ರಾಜನ ಮೆರವಣಿಗೆ ನೋಡೋನು ಬಾ ತಿಳ್ಕೊಂಡು ಮಹಾದೇವಿಗೆ ಅಂತ ಕರೆದ್ರ ನನಗ ಅದರೊಳಗೆ ಇಷ್ಟ ಇಲ್ಲ ನನಗೆ ಮೆರವಣಿಗೆ ಬೇಕಾಗಿಲ್ಲ ನನಗೆ ಓದಕ್ಕೆಂದ ಗ್ರಂಥಗಳದಾವೆ ನನಗೆಂದ ಓದಕ್ಕೆಂದ ಗ್ರಂಥಗಳದಾವೆ ನನ್ನ ಸದ್ಗುರುನಾಥ ನನಗೇನು ವಚನ ಸಾಹಿತ್ಯವನ್ನು ಬರೀತಕ್ಕಂಥ ಕಲಿಯನ್ನು ಕಲಿಸಿಕೊಂಡಾಗ ಆ ವಚನ ಸಾಹಿತ್ಯ ಅಂತಕ್ಕಂಥ ಬರಲಿಕ್ಕೆ ನನ್ನ ಟೈಮ್ ಸಿಗೋದಾಗದೆ ನಾನು ಆ ಮೆರವಣಿಗೆ ನೋಡಿ ನೋಡಕ್ಕೆ ಒಲ್ಲೆ ತಿಳೋದು ಇಲ್ಲ ಬಾ ಏನಕತ್ತತಿ ಏನು ಒಂದು ಮಿನಿಟ್ ಏನ್ರಿ ಇಲ್ಲ ನಮ್ಮ ಮನೆ ಬಾಗಿಲು ಮುಂದೆ ಬರ್ಲಿಕ್ಕತ್ತ ಮೆರವಣಿಗೆ ಮನೆ ಬಾಗಿಲು ಮುಂದೆ ನಿಂತ್ಕೊಂಡ ನಾವು ಮೆರವಣಿಗೆ ನೋಡೋದು ಬಾ ತಿಂಡ್ ಒತ್ತಾಯಿ ಮಾಡ್ಯ ಮಹಾದೇವಿ ಅಕ್ಕನ ಕರ್ಕೊಂಡು ಮನೆ ಹೊರಗೆಂದ ಕರ್ಕೊಂಡು ಬಂದರು ಏನ್ರಿ ಯಾವಾಗಿನ ಮಾದೇವಿ ಅಕ್ಕನ ಹಿಂಗೆ ಮೆರವಣಿಗೆ ಅಂತ ತನ್ನ ಎಳೆತಾರೋ ಆ ಮನೆ ಅಂತ ಕರ್ಕೊಂಡು ಬಂದ್ರು ಮೆರವಣಿಗೆ ಬರಕತ್ತಿತ್ತು ಕೌಶಿಕ ಮಹಾರಾಜನ ಮೆರವಣಿಗೆ ಬರ್ಲಕ್ಕತ್ತಿತ್ತು ಯಾವಾಗಿಂದ ಮೆರವಣಿಗೆ ಬರ್ಲಕ್ಕತ್ತಿತ್ತು ಸಾವಿರ ಸಾವಿರ ಜನ ಹೆಣ್ಣು ಮಕ್ಕಳು ನಿಂತಾರೆ ಸಾವಿರ ಸಾವಿರ ಜನ ಹೆಣ್ಣು ಮಕ್ಕಳು ನಿಂತಾರೆ ರಾಜನ ದೃಷ್ಟಿ ಆ ಸಾವಿರ ಸಾವಿರ ಜನ ಹೆಣ್ಣು ಮಕ್ಕಳ ಕಡೆಯಿಂದ ಹೋಗಲಿಲ್ಲ ಆ ಆ ಆನೆಯ ಅಂಬಾರಿ ಒಳಗಿಂದ ಕುತ್ಕೊಂಡಿರ್ತಕ್ಕಂಥ ರಾಜನ ದೃಷ್ಟಿ ಎಲ್ಲಿ ಹೊಕ್ಕದ ಅತ್ತಿ ಕುಣದ ಕೇಳಿದ್ರ ಮಾದೇವಿ ಅಕ್ಕ ನಿಂತಿರ್ಲಾ ಅವಳು ಮೇಲಿಂದ ದೃಷ್ಟಿ ಹೋಯ್ತು ಕೌಶಿಕ ಮಹಾರಾಜ ಯಾವಾಗಿಂದ ಕೌಶಿಕ ಮಹಾರಾಜನ ದೃಷ್ಟಿ ಎಲ್ಲಿಗೆ ಹೊಕ್ಕದ ಮಾದೇವಿ ಅಕ್ಕನ ಮೇಲಿಂದ ಹೊಕ್ಕದೇ ನಿಮಗೊಂದು ಒಳ್ಳೆ ಮಾತು ಹೇಳ್ತೀನಿ ನಿಮಗೆ ಬರೇ ದೃಷ್ಟಿ ಹೋದ್ರೆ ನಾನು ತಪ್ಪಿದ್ದಿದ್ದಿಲ್ಲ ಆ ದೃಷ್ಟಿ ಜೊತೆ ನಮ್ಮ ಮನಸ್ಸು ಹೋಗಿಬಿಡುತ್ತು ಕೌಶಿಕ ಮಹಾರಾಜ ಯಾವ ಮನಸ್ಸ ಎಲ್ಲನೂ ಕೂಡ ಒಂದೇ ಇಲ್ಲ ಏನ್ರಿ ಭಗವಂತ ಎಲ್ಲವನ್ನು ಕೂಡ ಎರಡೆರಡು ಕೊಟ್ಟು ಕಳಿಸ್ಯಾನ ಒಂದು ಒಳ್ಳೆ ಮನಸ್ಸು ಕೊಟ್ಟಾನ ಒಂದು ಕೆಟ್ಟ ಮನಸ್ಸು ಕೊಟ್ಟಾನ ಏನ್ರಿ ಏನು ಜಗತ್ತಿನೊಳಗೆ ಇವತ್ತು ನಾವು ಏನು ಕಣ್ಣಿ ಕಾಣ್ತೀವಲ್ಲ ಮನುಷ್ಯನ ಶರೀರದೊಳಗೆ ಎಲ್ಲವೂ ಕೂಡ ಭಗವಂತ ಎರಡೆರಡನ್ನು ಕೊಟ್ಟು ಕಳಿಸದ ಏನ್ರಿ ನೋಡತಕ್ಕಂಥ ದೃಷ್ಟಿಗಳು ಎರಡು ಒಂದು ಒಳ್ಳೆಯದನ್ನು ನೋಡ್ತದೆ ಇನ್ನೊಂದು ಕೆಟ್ಟದನ್ನು ನೋಡ್ತದೆ ಕೇಳ್ತಕ್ಕಂಥ ಕಿವಿಗಳನ್ನು ಎರಡು ಒಂದು ಒಳ್ಳೆಯದನ್ನು ಕೇಳ್ತದೆ ಇನ್ನೊಂದು ಕೆಟ್ಟದನ್ನು ಕೇಳ್ತದೆ ಏನ್ರಿ ನಡೀತಕ್ಕಂಥ ಕಾಲಗಳು ಎರಡು ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗದ ಇನ್ನೊಂದು ಕೆಟ್ಟ ದಾರಿಗಿಂತ ಹೋಗ್ಕದ ಯಾಕೆ ಇದನ್ನೆಲ್ಲ ಹೇಳಕ್ಕೇನೆ ತಗೊಂಡು ಕೇಳಿದ್ರ ಅಲ್ಲಿ ರಾಜನ ಮನಸ್ಸ ಯಾವ ಮಹದೇವಿ ಅಕ್ಕನ ಮ್ಯಾಲ ಒಂದು ಒಳ್ಳೆ ಮನಸ್ಸಿಂದ ಹೋಗಬೇಕಾಗಿತ್ತು ಆದ್ರೆ ಕೌಶಿಕ ಮಹಾರಾಜನ ಮನಸ್ಸ ಒಳ್ಳೇದು ಹೋಗಲಿಲ್ಲ ಕೆಟ್ಟ ಭಾವನೆದಿಂದ ಹೋಯ್ತು ನೋಡ್ತಾನ ಕೌಶಿಕ ಮಹಾರಾಜ ಆನೆ ಮೇಲೆ ಕುತ್ಕೊಂಡು ಆಹಾ ಏನು ಸೌಂದರ್ಯ ಅವಳ ರೂಪ ಎಂತದು ಎಷ್ಟು ಸೌಂದರ್ಯವತಿ ಯಾರು ಯಾರಿರ್ಬೇಕು ಅವಳ ರೂಪ ಅವಳ ಸೌಂದರ್ಯ ಇದು ಎಲ್ಲವನ್ನು ಕೂಡ ನೋಡಿ ಕೌಶಿಕ ಮಹಾರಾಜ ಮಾರು ಹೋಗಿಬಿಟ್ಟ ಏನು ಸೌಂದರ್ಯ ಅದು ನಾನು ಇಂಥ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣಿ ನನ್ನ ಜೀವನದೊಳಗೆ ನೋಡಿಲ್ಲ ಯಾವಾಗಿಂದ ಇಂಥ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣಿನ ನಾನು ನೋಡೇ ಇಲ್ಲ ಯಾವಾಗಿಂದ ಅಲ್ಲೇ ಇರ್ತಕ್ಕಂಥ ಮಂತ್ರಿಗೊಂದು ಕರೆದ ಮಂತ್ರಿ ಬಾ ಇಲ್ಲಿ ಏನು ಪ್ರಭು ಅಲ್ಲಿ ಅಲ್ಲಿ ಅಲ್ಲೇನು ಹುಡುಗಿ ನಿಂತಾಳಲ್ಲ ಅವಳು ಯಾರು ಯಾರು ಮನೆ ತಂದು ಅವಳು ಕೇಳ್ಕೊಂಡು ಬಾ ತಕ್ಕೊಡಲ್ಲ ಯಾರ ಅವಳು யாவெந்த யார மனியோ கேள்க்கோ அது துக்கொணந்தாக பாப மந்திரிங்கேத்தோகிந்த கேள்க்கவர்மலெட்டி சுமத்தி அன்ன தம்பி ஓதாரே ஒன்று சண்ண பட்ட வியாபார மாத்தக்க அவர மகள ஆகிர் தக்க மஹேவியதா துக்கொணந்து வந்து யாவெந்த கௌசிக மஹாரி மெரவணி பேகபேகி மெருணிங்கே தோணந்த நேரவாக அரமனைகின்ற மெரணிக்கு வந்து ஆனி அம்பாரி ஒளிகளை ಯಾವಾಗೆಂದ ರಾಜ ಕೆಳಗಿಳ್ದ ಅಲ್ಲಿ ಇರ್ತಕ್ಕಂಥ ಮಂತ್ರಿಗಂದ ಕರೆದ ಮಂತ್ರಿ ಬಾ ಇಲ್ಲಿ ಏನು ಪ್ರಭು ಅಂದ ಯಾವಾಗಿಂದ ಏನು ಪ್ರಭು ಹತ್ತಿಕೊಂಡ ಕೇಳದಾಗ ಅವಾಗಂದ ರಾಜ ಅಂತಾನೆ ಕೌಶಿಕ ಮಹಾರಾಜ ಅದು ಏನು ಹುಡುಗಿನ ಅಡ್ರೆಸ್ ತಿಳ್ಕೊಂಡು ಬಂದಲ್ಲ ಆದ್ರೆ ನನ್ನ ನನ್ನ ಜೀವ ಅಂದೊಳಗೆ ನನ್ನ ಮದುವೆ ಅಂತಕ್ಕಂಥ ಆಗುದೇ ಆದ್ರೆ ಏನ್ರಿ ಆ ಹೆಣ್ಣಿನ ಮೇಲೆ ಆ ಹೆಣ್ಣಿನ ಜೊತೆ ಒಳಗೆ ನಾನು ಮದುವೆ ಮಾಡ್ಕೋತೀನಿ ಎತ್ತಿ ಕೊಡಂದ ಯಾಕ ಅವಳ ಮೇಲೆ ನನ್ನ ಮನಸ್ಸಾಗ್ಯದೇ ಅವಳನ್ನು ನಾನು ಪ್ರೀತಿ ಮಾಡಕತ್ತೀನಿ ಅದಕ್ಕೆ ನಾನು ಮದುವೆ ಅಂತ ತಗೊಂಡ ಆಗೋದೇ ಆದ್ರೆ ನಾನು ಅವಳನ್ನೇ ಮದುವೆ ಮಾಡ್ಕೋತೀನಿ ಎಂತಂದ ಕೌಶಿಕ ಮಹಾರಾಜ ಯಾವಾಗಂದ ಮಂತ್ರಿಗ ಹೇಳಿದಾಗ ಪ್ರಭೋ ಇದು ತಪ್ಪು ಮಾಡಕತ್ತೀರಿ ಅಂತ ಮಂತ್ರಿ ನೀವು ತಪ್ಪು ಮಾಡಕತ್ತೀರಿ ಏನು ತಪ್ಪು ಮಾಡಕತ್ತೀನಿ ತಾವು ರಾಜಕೊಂಡ್ರೆ ಯಾರು ರಾಜ ಪ್ರತ್ಯಕ್ಷ ದೇವ್ರತ್ತುಕೊಂಡು ಹೇಳ್ತಾರೆ ಯಾಕ್ರಿ ರಾಜ ಆ ನಾಡಿನ ದೊರೆ ಎತ್ತಿಕೊಂಡಾಗ ದೇವ್ರತ್ತುಕೊಂಡಂತಾರ ಬೇಡ ರಾಜ ಪ್ರಜೆಗಳಿಗೆಲ್ಲ ತಂದಿದ್ದಂಗ ನೋಡ್ರಿ ಮಂತ್ರಿ ಹೇಳಕ್ಕನ ತಿಳಿಸಿ ಪ್ರಜೆಗಳಿಗೆಲ್ಲ ತಂದಿದ್ದಂಗೆ ನೀನು ಒಬ್ಬ ತಂದಿಯಾಗಿಂದ ಮಗಳ ಮೇಲೆ ಮೇಲನ್ನು ಮನಸ್ಸು ಇದು ಯಾವ ನ್ಯಾಯ ಅಂದ ಮಂತ್ರಿ ಯಾವ ನ್ಯಾಯ ಯಾವಾಗಂದ ಕೌಶಿಕ ಮಹಾರಾಜ ಅಂತಾನೆ ಮಂತ್ರಿ ಇದು ರಾಜಾಜ್ಞೆ ಇದು ಅವನಿಗೆ ನಾನು ಯಾರು ನನ್ನ ನನ್ನ ಸ್ಥಾನ ಏನು ನನ್ನ ಮಾನ ಏನು ಇದು ಯಾವಾದರೂ ಕೂಡ ಗೊತ್ತಿಲ್ಲ ಅವನಿಗೆ ರಾಜನಿಗೆ ಅದಕ್ಕಾಗನೇ ಸಂಸ್ಕೃತದೊಳಗೊಂದು ಮಾತು ಹೇಳ್ತಾರೆ ವಿದ್ಯಾತುರಾಣಂ ನ ಸುಖಂ ನ ನಿದ್ರ ಏಯ್ ಅದಕ್ಕೂ ಅದು ಅಲ್ಲಿ ಕುಂತು ಬೈ ಅವ್ ಕುಂದ್ರಿ ಏನ್ರಿ ಸಂಸ್ಕೃತದೊಳಗೊಂದು ಮಾತು ಹೇಳ್ತಾರಲ್ಲ ವಿದ್ಯಾತುರಾಣಂ ನ ಸುಖಂ ನಿದ್ರ ಕಾಮಾತುರಾಣಂ ನ ಭಯಂ ನ ಲಜ್ಜ ಏನ್ರಿ ಎಟ್ ಚಂದ ಹೇಳ್ತಾರೆ ನೋಡ್ರಿ ಅವರು ವಿದ್ಯಾ ತುರಾಣಮ್ ನ ಸುಖಮ್ನ ನಿದ್ರ ಅಂದ್ರ ವಿದ್ಯಾ ಕಲಿಬೇಕಂತ ವಿದ್ಯಾರ್ಥಿಗೆ ಏನ್ರಿ ಅವ್ನಿಗೆ ಹೊಟ್ಟೆ ತುಂಬ ಹಾನಿರಂಗಿಲ್ಲ ಕಣ್ಣು ತುಂಬ ನಿದ್ದಿರಂಗಿಲ್ಲ ಅವ್ನಿಗೆ ಸುಖ ಇರಂಗಿಲ್ಲ ಅಂದ್ರೆ ವಿದ್ಯೆ ಕಲಿತನವ ನಮ್ಮ ಏನ್ರೀ ಗಟ್ಟಲೆ ರೊಟ್ಟಿ ತಿಂದು ಹೋಗಿ ಅಂದ್ರೆ ಈ ಲಾಸ್ಟ್ ಬೆಂಚಿ ಕೂತು ನಿದ್ದೆ ಅಂದ್ರೆ ಮನೆಗೆ ಬರ್ತ ಒಬ್ಬ ವಿದ್ಯಾರ್ಥಿ ಆಗಿರ್ತಕ್ಕಂಥ ಲಕ್ಷಣ ಏನು ಸ್ವಾನ ನಿದ್ರ ಅಲ್ಪಹಾರಿಯಾಗಿರ್ಬೇಕು ಸ್ವಲ್ಪೇ ಉಣಬೇಕು ನಾಯಿ ಹೆಂಗೆಂದ ನಿದ್ರೆ ಮಾಡಬೇಕು ಮತ್ತು ವಿದ್ಯಾ ಕಲಿಬೇಕಂತಕ್ಕಂಥ ವಿದ್ಯಾರ್ಥಿಗೆ ಅವನಿಗೆಂದು ಸುಖ ಇರಂಗೆಲ್ಲ ಕಣ್ಣು ತುಂಬ ನಿಂತಿರಂಗಿಲ್ಲ ಓದಬೇಕು ಓದಬೇಕು ಅನ್ನುವಂಥ ಹಂಬಲ ಯಾವ ಮಗುವಿಗೆ ಇರ್ತದಲ್ಲ ಅದು ನಿಜವಾಗಿರ್ತಕ್ಕಂಥ ವಿದ್ಯಾರ್ಥಿ ಹಾಕದೆ ಹೊರತಾಗಿ ಎನ್ ಈ ಸಿಕ್ಕಂಗೆಂದು ತಿಂದು ಕಂಡಂಗೆ ನಿದ್ದೆ ಮಾಡಿ ಯಾವ ವಿದ್ಯಾನು ಕೂಡ ಹತ್ತಂಗಿಲ್ಲ ಹ್ಯಾಂಗ ವಿದ್ಯಾತುರಾಣಂನ ಸುಖಮ್ನ ನಿದ್ರ ಭಯಂ ಭಯಂನ ಲಜ್ಜತ್ತೆ ಯಾವನಿಗೆ ಕಾಮದ ಆತುರಾಗಿರ್ತದಲ್ಲ ಅವನಿಗೆ ನಾನು ಯಾರು ನನ್ನ ಸ್ಥಾನ ಏನು ನನ್ನ ಮಾನ ಏನು ನಾನು ಎಲ್ಲಿ ಕುಂತೀನಿ ನಾನು ಹೆಂಗಿರ್ಬೇಕತ್ತನ್ನುವಂಥದ್ದು ಮರಿಸಿ ಬಿಡ್ತದತ್ತ ಕಾಮ ಅಂತಕ್ಕಂಥದ್ದು ರಾಜನಿಗೆನ ಮನಸ್ಸಿ ಬಿಡ್ತು ರಾಜ ಅಂತನ ಮಂತ್ರಿ ಅಂತನ ಪ್ರಭೋ ತಾವು ಪ್ರಜೆಗಳಿಗೆಲ್ಲ ತಂದಿದ್ದಂಗೆ ತಾವು ಈ ಮಗಳ ಮೇಲಿಂದ ಮನಸ್ಸು ಮಾಡೋದು ಸರಿಯಲ್ಲ ಅಣ್ಣಂದ ರಾಜ ಅಂತಾನೇ ಇದು ರಾಜಾಜ್ಞೆ ಇದು ಹಿಂದೆ ನಿಮಗೊಂದು ಒಳ್ಳೆಯ ಉದಾಹರಣೆ ಹೇಳ್ತೀನಿ ನಾನು ನಿಮಗೆ ಹುಬ್ಬಳ್ಳಿ ಒಳಗೆ ಇದ್ದರು ಲಕ್ಷ ಕೊಡ್ರಿ ಭಾಳ ಚೆನ್ನಾಗಿ ಸಿದ್ಧಾರೂಢರು ಪ್ರವಚನ ಮಾಡ್ತಿದ್ರು ಸುಮಾರು ಒಂದು ನಾಲ್ಕೈದು ಸಾವಿರ ಜನ ಸಿದ್ಧಾರೂಢರು ಪ್ರವಚನ ಮಾಡ್ತಿದ್ರು ಒಂದು ನಾಲ್ಕೈದು ಸಾವಿರ ಜನ ಆ ಸಿದ್ಧಾರೂಢರ ಪ್ರವಚನ ಕೇಳುತ್ತಿದ್ದರು ಎಷ್ಟು ಆನಂದದೊಳಗಿಂದ ಪ್ರವಚನ ಕೇಳ್ತಿದ್ರಲ್ಲ ಎಲ್ಲ ಜನ ಹಿಂಗೆ ಸೂಜಿ ಬಿದ್ದರು ಸಪ್ಪಳಕ್ಕಿತ್ತು ಅಷ್ಟು ಚೆನ್ನಾಗಿ ಕೂತ್ಕೊಂಡು ಪ್ರವಚನ ಕೇಳುತ್ತಿದ್ದರು ಯಾವಾಗಿಂದ ಹಿಂಗೆ ಪ್ರವಚನ ಕೇಳ್ತಿದ್ರು ಸಿದ್ಧಾರೂಢರಿಂದ ಪ್ರವಚನ ಏನು ಹೇಳ್ತಿದ್ರು ಇರಲಿ ಮಗ ಸಿದ್ಧಾರೂಢರು ಕರ್ಮಗಳ ಬಗ್ಗೆ ಹೇಳ್ತಿದ್ರು ಕರ್ಮ ಯಾವು ಶಾಸ್ತ್ರದೊಳಗೆ ಕರ್ಮಗಳ್ಕೊಂಡು ಬರ್ತಾವೆ ಯಾವ ಕರ್ಮ ಸಂಚಿತ ಕರ್ಮ ಆಗಾಮಿ ಕರ್ಮ ಪ್ರಾರಬ್ಧದ ಕರ್ಮ ಹತ್ತಿಕ್ಕೊಂಡು ಮೂರು ಕರ್ಮಗಳಿಂದ ಬರ್ತಾವ ಸಂಚಿತ ಕರ್ಮ ಆಗಾಮಿ ಕರ್ಮಗಳನ್ನು ಏನ್ರಿ ನಾವು ಏನೇನು ಪೂಜಾ ಪುನಸ್ಕಾರ ಮಾಡಿ ಅಂದ ಕಳ್ಕೊಳ್ಳಿಕ್ಕೆಂದ ಬರ್ತದ ಮಹಾತ್ಮರ ಪಾದಕ್ಕೆ ನಮ್ಮ ಮುಟ್ಟೆ ಏನ್ರಿ ನಿಮ್ಮ ಹಣಿ ಅಂತ ಹಚ್ಚಿ ನಮಸ್ಕಾರ ಮಾಡಿದ್ರೆ ಸಂಚಿತ ಕರ್ಮ ಆಗಾಮಿ ಕರ್ಮಗಳನ್ನು ಕಳ್ಕೊಳ್ಳಿ ಕೆಂದ ಬರ್ತದ ಆದ್ರೆ ಪ್ರಾರಬ್ಧದ ಕರ್ಮ ಅಂತಕೊಂಡಿರ್ತಾವ ಏನ್ರಿ ನಿಮ್ಮ ಹೆಣ್ಮಕ್ಳ ಭಾಷೆದಾಗ ಹೇಳ್ಬೇಕಂದ್ರೆ ಶೆಟಿಕೆವು ಬರಿತಾಳ ಅಂತೀರಿ ಅಂತಿರಿಲ್ಲ ಕೂ ಸುಟ್ಟದೊಳಗೆ ಶೆಟ್ಟಿಗೆ ಬರಿತಾಳ ಅಂತ ಅಂತೀರಲ್ಲ ಇದು ಶೆಟಿಕೆವು ಬರೆಯೋದಲ್ಲ ಬ್ರಹ್ಮಲಿಖಿತ ಅಂತ ಕೊಂತ ಕರಿತ ಅಂದ್ರೆ ಹಣೆ ಬರ ಅಂತ ಕೊಡೋಂತ ನಾನು ಹೇಳಿನ ನಿಮಗೆ ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳ ಮಗುವಿದ್ದಾಗ ಏನ್ರಿ ಒಂದು ಕಡೆಗಿಂದ ಬಂದು ಪರಮಾತ್ಮ ದರ್ಶನವನ್ನು ಕೊಟ್ಟು ಆ ಪರಮಾತ್ಮನಿಗೆ ಒಂದು ಕಡೆಗೆ ನೀವು ಮಾತು ಕೊಡ್ತೀರಿ ಏನತ್ತ ಹೇ ಪರಮಾತ್ಮ ಎಲ್ಲ ಜೀವಿಗಳನ್ನು ಜೀವನ ಕಳೆದಂಗೆ ನಾನು ಕಳೆಯಂಗಿಲ್ಲ ನಿನ್ನ ಧ್ಯಾನವನ್ನು ಮಾಡ್ತೀನಿ ನಿನ್ನ ಆರಾಧನೆ ಮಾಡ್ತೀನಿ ನಿನ್ನ ನಾಮಸ್ಮರಣೆ ಮಾಡ್ತೀನಿ ದಾನ ಧರ್ಮಾದಿಗಳನ್ನು ಮಾಡ್ತೀನಿ ಕೊನೆಗಿಂತ ಪುಣ್ಯದ ಕಟ್ಕೊಂಡು ನಿನ್ನ ಪಾದಕ್ಕೆ ಬರ್ತೀನಿ ಇದು ಸತ್ಯ ಇದು ಸತ್ಯ ಸತ್ಯ ತಂದು ನಾವೆಲ್ಲ ಆಣಿ ಮಾಡಿ ಬಂದಿರ್ತೀವಿ ಆಣಿ ಮಾಡಿವಲ್ರಿ ಹೇಳಿನಲ್ಲ ನಿಮಗೆ ಆಣಿ ಮಾಡಿ ಯಾವಾಗಿಂದ ಭಗವಂತನಿಗೆನ ಮಾತು ಕೊಟ್ಟು ಪರಮಾತ್ಮ ಈ ಕಡೆ ಹೋಗೋದ್ರೊಳಗ ಬ್ರಹ್ಮ ಬರ್ತಾನೆ ಯಾಕ ನಾವು ಹಿಂದಿನ ಜನ್ಮದೊಳಗೆ ನಾವು ಏನು ಪಾಪ ಮಾಡಿವಿ ಎಷ್ಟು ಕರ್ಮ ಮಾಡಿವಿ ಎಷ್ಟು ಪುಣ್ಯ ಮಾಡಿವಿ ಇದು ಎಲ್ಲವನ್ನು ಕೂಡ ಲಿಸ್ಟ ನಿತ್ಯ ನಿತ್ಯ ಯಾರು ಬರಿತಿರ್ತಾರತ್ತಂದ್ರೆ ಚಿತ್ರಗುಪ್ತ ಬರೀತಾನೆ ಒಂದು ಮಿನಿಟಿಂದ ಮಿನಿಟಿಂದ ಕೂಡ ನಮ್ಮದು ಬರೀತಾನೆ ಇಟ್ಟು ಪಾಪ ಮಾಡ್ಯಾನ ಇಟ್ಟು ಕರ್ಮ ಮಾಡ್ಯಾನ ಬೆಳಿಗ್ಗೆ ಹಾಸಿಗೆ ಒಳಗಿಂದ ಎದ್ದು ಇಟ್ಟು ಪಾಪಗಳನ್ನು ಮಾಡ್ಯಾನ ನೀವು ಬರೆಯೋಂಥ ಎತ್ತು ಒಳಗಿಂದ ಪಾಪ ಮಾಡಿರ್ತಕ್ಕಂಥದ್ದು ಅಲ್ಲ ತಪ್ಪಿ ನೀನು ಕನಸಿನೊಳಗೆ ಏನಾದರೂ ಗುಣದ ಕೆಟ್ಟದನ್ನ ವಿಚಾರ ಮಾಡಿದ್ ಎತ್ತಂದ್ರೆ ಅದರೂ ಪಾಪದಲ್ಲಿ ಇಷ್ಟನೊಳಗಿಂದ ಬರೀತಾನೆ ಕನಸಿನಾಗೂ ಕೆಟ್ಟದ್ದು ವಿಚಾರ ಮಾಡ್ಬಾರ್ದು ಪುಣ್ಯದನ್ನೇ ವಿಚಾರ ಮಾಡಬೇಕು ಹೇಗ್ರಿ ಕನಸು ಕನಸು ಬಿದ್ದಿತ್ತು ಯಾರ್ದು ಮನೆ ಕಳತನ ಮಾಡ್ದಂಗೆ ಮಾಡ್ರಿ ಬಿದ್ದಿರ್ತಾವಿಲ್ಲ ನಮ್ಮಲ್ಲಿ ಒಬ್ಬನಿಗೆ ಬಿದ್ದಿತ್ತು ಪ್ರವಚನ ಕೇಳಕ್ಕೆ ಹೋಗ್ತಾನೆ ನೀತಿ ಎತ್ತಿ ನಿದ್ದೆ ಎತ್ತದ ಮುಂದೆ ಕೂತೊಂಡು ದುಬ್ಬಕ್ಕಿಂದು ತಲೆ ಕೊಟ್ಟು ನಿದ್ದೆ ಮಾಡಕತ್ತ ಅಟ್ಟು ತಲೆ ಕೊಟ್ಟು ನಿದ್ದೆ ಮಾಡಾಗ ಇವನಿಗೆ ಕನಸು ಬಿದ್ದದ ಇವ ಯಾವಾಗೆಂದ ಕನಸು ಬಿದ್ದದ ಇವ ಹೋಗ್ಯಾನ ಅತ್ತಿ ಮನೆಗೆ ಇದು ಇವನು ಹೆಣ್ಣಿತ್ ಹೋಗಳ ಆ ತಾವ್ರ ಮನೆಗೆ ಹೋಗಿ ನಾಲ್ಕೈದು ದಿವಸ ಆಗಿ ತಿರುಗಿ ಅಂದ ಗಂಡನ ಮನೆಗೆ ಬಂದಾಳ ಬಂದ ಬಳಕೆಂದ ನಮ್ಗೆ ಏನು ತಿನ್ಲಕ್ಕೆ ಅಂದ ಗಂಡ ಐದು ನಿಮ್ಮ ಸಲ ರವಾದ ಉಂಡೆ ತಂದಿನಿರಿ ಉಂಡೆ ಮಾಡ್ಕೊಂಡು ಬಂದಿನಿ ತವ್ರ ಮನೆದೆ ಯಾವಾಗಿಂದ ಉಂಡೆ ಮಾಡ್ಕೊಂಡು ಬಂದೀನಿ ಅಂದ ಕೂಡೇನ ನನ್ನ ತಿಲಾಕ್ ಕೊಡುವಂದ ಕ್ವಾಟ್ಲಕ್ಕೆ ಕೈಯಾಗ ಒಂದು ಉಂಡಿ ಯಾವಾಗಿಂದ ಕೈಯಾಗಿಂದ ಕೊಟ್ಲು ಇವ ಆ ಉಂಡಿ ಹಣ ಹೆಚ್ಚಿಗೆ ಆಗ್ಯದ ಕೊಟಿ ಅಂದ್ರೆ ಕಟ್ಟಿ ಆಗ್ಯದ ಏನ್ರಿ ಆಣ್ ಹೆಚ್ಚಿಗೆ ಆಗ್ಯದ ಉಂಡಿ ಕಟ್ಟಿ ಆಗ್ಯದ ಯಾವಾಗಿಂದ ಇಲ್ಲಿ ಉಂಡೆ ಕಟ್ಟಿ ಆಗ್ಯದ ಕನಸನಾಗ ಕಡದ ಕಟ್ಟನ ಕಡ್ಮಾಯ್ತು ಇಲ್ಲಿ ಪುರಾಣದಾಗ ಸೊಟ್ಟನ ಹೊಡೆತಬೇಕು ಯಾಕೆ ಮುಂದಕ್ಕೆ ಕೂರ್ತ ದುಬ್ಬ್ದಾಗ ಒಂದು ವಾಳಿತ್ತು ವಾಳಂತರೇನು ಎಂತ್ರಿ ಏನ್ರಿ ರೀ ವಾಳಿತ್ತು ಅದಕ್ಕೆ ಏನು ಮಾಡ್ಯ ನೀವು ನಿದ್ದೆ ಮಾಡೋತ್ನೇ ಬಾಯಿ ಒಯ್ದು ವಾಳ್ಯಾಗೆ ಇಟ್ಟಾನ ಅದ ಕನಸನ್ನೇ ಉಂಡಿ ಕಡ್ದಂಗಾಗಿ ಮುಂದೆ ಕೂತವನು ವಾಳೆ ಕಡ್ದು ಬಿಟ್ಟ ನಮಗೇನು ಕನಸು ಬೀಳಂಗಿಲ್ಲ ಅಂದ್ರೆ ಏನು ನೀವು ಬೀಳ್ತಾವ ನಾ ಹೇಳಿಲ್ಲ ಮೊನ್ನೆ ನಮ್ಮಲ್ಲಿ ಬಂದವನ ಯಪ್ಪ ನನ್ನ ಕನಸು ಬಿದ್ದಿತ್ತಪ್ಪ ಅಂದ ಏನು ಕನಸು ಬಿದ್ದಿತ್ತು ನನ್ನ ಕನಸನ್ನ ನಾನೇ ಸತ್ತಿದ್ದೆಪ್ಪ ಏನು ರೀ ನನ್ನ ಕನಸನ್ನೇ ನಾನೇ ಸತ್ತಿದ್ದೆ ನಾನು ಹೆಣ ನೋಡಿ ನಾನೇ ಹತ್ತೆ ಏನು ರೀ ಅವ್ನ ಕನಸನಾಗ ತಾನೇ ಸತ್ತಾನ ಅವನು ತನ್ನ ಹೆಣ ನೋಡಿ ತಾನೇ ಹತ್ತಾನ ಬೆಳಗಾನ ತಲಿದನು ತೊಯ್ದದು ಇದು ಹೆಂಗೆಪ್ಪ ಅಂತ ನನಗೆ ಬಂದು ಕೇಳಕತ್ತದ ಅದು ಏನಿಲ್ಲಪ್ಪ ಮುಂದೆ ನೀವು ಸಾಯಮ ಏನು ರೀ ಯಾರೇನಿಲ್ಲ ಭೂಮಿ ಮ್ಯಾಗ ಇರೋರು ನೀ ಕನಸನ್ನೇ ಕಂಡಿದೆ ಇನ್ನ ಪುಣ್ಯ ನಮಗಿನ್ನ ಅಂತ ಕನಸೇ ಬಿದ್ದಿಲ್ಲ ನೀವು ಅಡ್ವಾನ್ಸರ್ ನೋಡ್ಕೊಂಡು ಬಿಟ್ಟೆಲ್ಲ ಅಂದೇನಾ ನಮ್ಮದು ಏನೇನು ಹಾಕಿದ್ರೆ ಯಾರಿಗೆ ಗೊತ್ತು ನನಗೆ ಏನು ಗೊತ್ತು ನೀ ಅಡ್ವಾನ್ಸ್ ನೋಡ್ಕೊಂಡೆಲ್ಲಪ್ಪ ಏನ್ರಿ ನಮಗಿಂಥವು ಕನಸ ಕನಸಿನೊಳಗೂ ಕೂಡ ತಪ್ಪು ಮಾಡಬಾರ್ದು ಏನ್ರಿ ಹರಿಶ್ಚಂದ್ರ ಮಹಾರಾಜ ನಿಮ್ಮೆಲ್ಲರಿಗೂ ಕೂಡ ಗೊತ್ತ ಹರಿಶ್ಚಂದ್ರ ಮಹಾರಾಜನ ಚರಿತ್ರೆ ಹರಿಶ್ಚಂದ್ರ ಮಹಾರಾಜ ಏನ್ರಿ ನಿತ್ಯ ನಿದ್ದೆ ಆನಂದದೊಳಗೆ ನಿದ್ರೆ ಮಾಡ್ತಕ್ಕಂಥ ಪ್ರಸಂಗದೊಳಗ ಹರಿಶ್ಚಂದ್ರ ಮಹಾರಾಜ ವಿಶ್ವಾಮಿತ್ರನಿಗೆ ಕನಸಿನೊಳಗಿನ ರಾಜ್ಯವನ್ನು ದಾನ ಮಾಡ್ದ ಕಲ್ಪನೆ ಇರಲಿ ನಿಮಗೆ ಕನಸಿನೊಳಗಿಂದ ಮಾಡಿರ್ತಕ್ಕಂಥ ದಾನ ಇದು ಯಾರು ಹರಿಶ್ಚಂದ್ರ ಮಹಾರಾಜ ತನ್ನ ಕನಸಿನೊಳಗ ವಿಶ್ವಾಮಿತ್ರರಿಗೆ ಯಾವಾಗಿಂದ ಕನಸಿನೊಳಗೆ ಮಾಡಿರ್ತಕ್ಕಂಥ ರಾಜ್ಯದ ದಾನವನ್ನ ಜೀವನದ ಒಳಗ ಆ ರಾಜ್ಯವನ್ನೇ ಗುರುವಿಗೆ ಕೊಟ್ಟದ್ದು ಹೋಗಿಬಿಟ್ಟ ಏನ್ರಿ ಕನಸಿನಾಗನು ಕೆಟ್ಟದ್ದು ಬಯಸಬಾರ್ದು ಕನಸಿನಾಗನು ಕೊಡೋದು ಏನೇ ನಾವು ಕನಸು ಕಾಣ್ತಿದ್ವಿ ಒಂದು ಒಳ್ಳೆ ಕನಸು